ಹಾಯ್ ಫ್ರೆಂಡ್ಸ್, ಇವತ್ತು ನಾನು ಒಂದು ರುಚಿಕರವಾದ ಸಿಂಪಲಾಗಿ ಮಾಡಬಹುದಾದಂಥ ಹಾಗೆಯೇ ಆರೋಗ್ಯಕರವಾದ ಒಂದು ಬ್ರೇಕ್ಫಾಸ್ಟ್ ತಿಂಡಿಯನ್ನು ನಿಮ್ಮ ಜೊತೆಗೆ ಶೇರ್ ಮಾಡ್ತಾ ಇದ್ದೇನೆ. ಇಲ್ಲಿ ನಾನು ಒಂದು ಕಪ್ ಆಗುವಷ್ಟು ಸಾಬುದಾನವನ್ನು ತೊಗೊಂಡಿದ್ದೇನೆ. ಹಾಗೆ ಅದನ್ನಿವಾಗ ಒಂದು ಪಾತ್ರೆಯಲ್ಲಿ ಹಾಕ್ತೇನೆ. ಒಂದು ಪಾತ್ರೆಯಲ್ಲಿ ಹಾಕಿ ಆದಮೇಲೆ ಅದಕ್ಕೆ ಸ್ವಲ್ಪ ನೀರನ್ನು ಹಾಕಿ ಇದನ್ನು ಸ್ವಲ್ಪ ತೊಳಿಬೇಕು. ಒಂದು ಸಾರಿ ತೊಳೆದರೆ ಸಾಕಾಗ್ತದೆ. ಹಾಗೆಯೇ ತೊಳೆದಾದಮೇಲೆ ಅದರ ನೀರನ್ನು ಹೊರಗಡೆ ಚೆಲ್ಲಿ ಅದನ್ನು ನಾವು ನೆನೆ ಇಡಬೇಕು. ಫುಲ್ ನೈಟ್ ನಾವು ಅದನ್ನು ನೆನೆ ಇಡಬೇಕಾಗ್ತದೆ. ಹಾಗಾಗಿ ಇವಾಗ ಒಂದು ಸಾರಿ ತೊಳೆದು ಅದನ್ನು ನಾನು ನೆನೆ ಇಡ್ತೇನೆ. ಇದಕ್ಕೆ ಒಂದು ಕಾಲು ಗ್ಲಾಸ್ ಆಗುವಷ್ಟು ನೀರನ್ನು ಹಾಕ್ಕೊಂಡಿದ್ದೇನೆ. ಜಾಸ್ತಿ ನೀರು ಬೇಡ, ಸ್ವಲ್ಪ ತೇವ ಇರುವ ಹಾಗೆ ನೀರನ್ನು ಹಾಕ್ಕೊಂಡ್ರೆ ಸಾಕು. ಹಾಗೆಯೇ ಒಂದು ಮುಚ್ಚಳವನ್ನು ಮುಚ್ಚಿ ಇಡೀ ರಾತ್ರಿ ಅದನ್ನು ನೆನೆಯಲಿಕ್ಕೆ ಇಡ್ತೇನೆ. ಇದು ನೆಕ್ಸ್ಟ್ ಡೇ ಮಾರ್ನಿಂಗ್ ನೋಡಿ ಈ ಥರ ಆಗಿರ್ತದೆ. ಚೆನ್ನಾಗಿ ನೆಂದು ನೋಡಿ ಈ ಥರ ದೊಡ್ಡದಾಗಿದೆ. ಹಾಗೆ ಅದನ್ನಿವಾಗ ಚೆನ್ನಾಗಿ ನಾವು ಮಿಕ್ಸ್ ಮಾಡಿಕೊಳ್ಬೇಕಾಗ್ತದೆ. ಯಾಕೆಂದರೆ ಕೆಲವೆಲ್ಲ ಗಂಟಾಗಿರ್ತದಲ್ವ, ಆ ಗಂಟನ್ನೆಲ್ಲ ನಾವು ಚೆನ್ನಾಗಿ ಬಿಡಿಸಬೇಕಾಗ್ತದೆ. ಅದನ್ನು ಬಿಡಿಸಿ ಆದಮೇಲೆ ಅದಕ್ಕೆ ಅರ್ಧ ಕಪ್ ಆಗುವಷ್ಟು ಸಪುರ ರವವನ್ನು ಹಾಕಿದ್ದೇನೆ. ಆಮೇಲೆ ಅದಕ್ಕೆ ಬೇಕಾಗುವಷ್ಟು ಉಪ್ಪನ್ನು ಹಾಕಿ ಒಮ್ಮೆ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಿಕೊಳ್ತೇನೆ. ಸಪುರ ರವೆ ಆದರೆ ತುಂಬಾ ಒಳ್ಳೆಯದಾಗ್ತದೆ, ಅದಿಲ್ಲ ಅಂದರೆ ದೊಡ್ಡದು ಕೂಡ ನಡೀತದೆ. ಆಮೇಲೆ ಇಲ್ಲಿ ನಾನು ಒಂದು ಕಪ್ ಆಗುವಷ್ಟು ಮೊಸರನ್ನು ಆ್ಯಡ್ ಮಾಡ್ತಾ ಇದ್ದೇನೆ. ಹಾಗೆಯೇ ಅರ್ಧ ಕಪ್ಪು, ಅದೇ ಕಪ್ಪಲ್ಲಿ ಅರ್ಧ ಕಪ್ಪು ನೀರನ್ನು ಕೂಡ ಆ್ಯಡ್ ಮಾಡ್ತೇನೆ. ಇವಾಗ ಇದನ್ನೊಮ್ಮೆ ಚೆನ್ನಾಗಿ ಮಿಕ್ಸ್ ಮಾಡಿಕೊಳ್ಬೇಕು. ಎಲ್ಲವೂ ಇವಾಗ ಚೆನ್ನಾಗಿ ಮಿಕ್ಸ್ ಆಗಬೇಕು. ಈ ಮೊಸರಲ್ಲೇ ಈ ಸಾಬುದಾನ ಹಾಗೂ ರವೆ ಚೆನ್ನಾಗಿ ನೆನೆಯಬೇಕು. ಹಾಗೆ ಇವಾಗ ಚೆನ್ನಾಗಿ ಮಿಕ್ಸ್ ಮಾಡಿಕೊಳ್ತಾ ಇದ್ದೇನೆ. ಹಾಗೆಯೇ ಇದಕ್ಕೆ ಸ್ವಲ್ಪ ಆಪ್ಷನಲ್ ಬೇಕಿದ್ದರೆ ಮಾತ್ರ ಒಂದು ಅರ್ಧ ಸ್ಪೂನ್ನಿಂದ ಒಂದು ಸ್ಪೂನ್ ಆಗುವಷ್ಟು ಇಲ್ಲಿ ಸಕ್ಕರೆಯನ್ನು ಹಾಕಬಹುದು. ನಾನಿಲ್ಲಿ ಒಂದು ಸ್ಪೂನ್ ಆಗುವಷ್ಟು ಸಕ್ಕರೆಯನ್ನು ಹಾಕ್ತಾ ಇದ್ದೇನೆ ನೋಡಿ. ಇವಾಗ ಸಕ್ಕರೆಯನ್ನು ಹಾಕಿ ಆದಮೇಲೆ ಇದನ್ನೊಮ್ಮೆ ಚೆನ್ನಾಗಿ ಮಿಕ್ಸ್ ಮಾಡಿ ಇದನ್ನು ಸ್ವಲ್ಪ ನೆನೆಯಲಿಕ್ಕೆ ಬಿಡಬೇಕು. ಒಂದು 5 ನಿಮಿಷ ನೆನೆಯಲಿಕ್ಕೆ ಬಿಟ್ಟರೆ ಸಾಕು. ಅಷ್ಟೊತ್ತಾಗುವಾಗ ಇಲ್ಲಿ ಇಡ್ಲಿ ತಟ್ಟೆಗೆ ಕೂಡ ಎಣ್ಣೆಯನ್ನು ಹಚ್ಚಿ ರೆಡಿ ಮಾಡಿಟ್ಟುಕೊಂಡಾಗ್ತದೆ. ಆಮೇಲೆ ನೋಡಿ ಒಮ್ಮೆ ಚೆನ್ನಾಗಿ ಮಿಕ್ಸ್ ಮಾಡಿ, ತುಂಬ ಗಟ್ಟಿಂತ ಅನಿಸಿದರೆ ಸ್ವಲ್ಪ ನೀರನ್ನು ಆ್ಯಡ್ ಮಾಡ್ಬೋದು. ಆದರೆ ತೆಳುವಾಗಿ ಮಾಡಿದರೆ ಇಡ್ಲಿ ಅಷ್ಟು ಚೆನ್ನಾಗಿ ಬರುವುದಿಲ್ಲ. ಈ ಥರ ದಪ್ಪವಾಗಿ ಇರಬೇಕು. ಆಮೇಲೆ ನೋಡಿ ಸ್ವಲ್ಪ ಸ್ವಲ್ಪನೇ ನಾನು ಈ ಇಡ್ಲಿ ತಟ್ಟೆಗೆ ಹಾಕ್ಕೊಳ್ತಾ ಇದ್ದೇನೆ. ಇಡ್ಲಿ ತಟ್ಟೆಗೆ ಹಾಕಿ ಆದಮೇಲೆ ಇದು ಸ್ಪ್ರೆಡ್ ಆಗಬೇಕು. ಹಾಗಾಗಿ ಸ್ವಲ್ಪ ನಾವು ತಟ್ಟೆಯನ್ನು ಬಡಿದರೆ ಸಾಕು. ಆಮೇಲೆ ಇದನ್ನೆಲ್ಲ ಹಾಕಿ ಆದಮೇಲೆ ಇಲ್ಲಿ ಇಡ್ಲಿ ಸ್ಟ್ಯಾಂಡಿಗೆ ಒಂದೊಂದೇ ತಟ್ಟೆಯನ್ನು ಇಡ್ತಾ ಇದ್ದೇನೆ. ಹಾಗೆ ಎಲ್ಲ ತಟ್ಟೆಯನ್ನು ಇಟ್ಟಾದಮೇಲೆ ಅದನ್ನು ನಾನು ಇಡ್ಲಿ ಸ್ಟೀಮರ್ ಪಾತ್ರೆಯೊಳಗೆ ಇಡ್ತೇನೆ. ಮೊದಲೇ ನಾನು ನೀರನ್ನು ಬಿಸಿ ಮಾಡಲಿಕ್ಕೆ ಇಟ್ಟಿದ್ದೆ. ಹಾಗೆ ಇವಾಗ ಮುಚ್ಚಳ ಮುಚ್ಚಿ ಒಂದು 20 ನಿಮಿಷ ಇದನ್ನು ಚೆನ್ನಾಗಿ ಬೇಯಿಸಿಕೊಂಡೆ. ಇವಾಗ ನೋಡಿ ಸಾಬುದಾನದ ಇಡ್ಲಿ ರೆಡಿ ಆಯಿತು. ಯಾವ ಥರ ಕಾಣ್ತಾ ಇದೆ ನೋಡಿ, ತುಂಬ ಶೈನಿಂಗ್ ಆಗಿ ಚೆನ್ನಾಗಿ ಕಾಣ್ತಾ ಇದೆ. ಹಾಗೆಯೇ ಸ್ವಲ್ಪ ತಣ್ಣಗಾದ ಮೇಲೆ ಇದನ್ನು ನಾನು ತೆಗಿತಾ ಇದ್ದೇನೆ ನೋಡಿ. ಹೀಗೆ ಒಂದೊಂದಾಗಿ ಎಲ್ಲವನ್ನು ತೆಗೆದೆ.
ಹಾಗೆಯೇ ಇದಕ್ಕೆ ಚಟ್ನಿ ಕೂಡ ಒಳ್ಳೆ ಕಾಂಬಿನೇಷನ್. ಆದರೆ ನಾನು ಇಲ್ಲಿ ಮಾಡಿದ ಪದಾರ್ಥ ಇತ್ತು, ಮೊಟ್ಟೆಗಸಿ ಇತ್ತು, ಅದನ್ನೇ ಯೂಸ್ ಮಾಡಿದೆ. ಮೊಟ್ಟೆಗಸಿಯೊಂದಿಗೆ ಕೂಡ ತುಂಬಾ ಟೇಸ್ಟಾಗಿತ್ತು. ಇವತ್ತಿನ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಅದೇ ರೀತಿ subscribe ಮಾಡೋದರ ಮೂಲಕ ಸಪೋರ್ಟ್ ಮಾಡಿ. ಬಾಯ್.